ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿಸಿಬೇಳೆ ಬಾತ್ನ ನನ್ನ ಸ್ಟೈಲಲ್ಲಿ ಯಾವ ರೀತಿ ನಾನು ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಅದರಲ್ಲಿ ನಾಲ್ಕೈದು ರೀತಿ ಮಾಡ್ತಾರೆ ಒಬ್ಬೊಬ್ಬರು ಒಂದೊಂದು ಥರ. ಸೊ ನಾನು ಇದೇ ರೀತಿ ಯಾವಾಗಲೂ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಬಿಸಿಬೇಳೆಬಾತ್ ಪೌಡ್ರನ್ನ ಮನೆಯಲ್ಲೇ ಮಾಡಿ ಮಾಡ್ತೀನಿ. ಯಾಕಂದರೆ ನಂಗೆ MTR ಅಷ್ಟು ಲೈಕ್ ಆಗೋದಿಲ್ಲ. ನಾನು ಮನೆಯಲ್ಲಿ ಮಾಡಿ ಪುಡಿನ ಒಂದು ಬಿಸಿಬೇಳೆಬಾತ್ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ 3 ಟೈಮು ತಿಂತೀರಾ, ಒಂದ್ಸರಿ ಟ್ರೈ ಮಾಡಿ. ಇದ್ರ ಮೇಲೆ ತುಪ್ಪ ಹಾಗೆ ಖಾರ ಬೂಂದಿ ಇರಲೇಬೇಕು. ಸೊ ಇಲ್ಲ ಅಂತ ಅಂದರೆ ಇನ್ಕಂಪ್ಲೀಟ್ ಆಗಿಬಿಡತ್ತೆ. ಒಂದು ಫ್ಲೇವರ್ ಏನು ಸಖತ್ತಾಗಿರುತ್ತೆ ಗೊತ್ತಾ, ಮಸ್ತಾಗಿರುತ್ತೆ. ಕಲರು ನ್ಯಾಚುರಲಾಗಿ ಏನು ಸಖತ್ತಾಗಿದೆ ಅಂತ ನೋಡಬಹುದು. ಹಾಗೆ ಬಿಸಿಬೇಳೆಬಾತ್ ಪೌಡ್ರು ಯಾವ ರೀತಿ ಮಾಡೋದು ಅಂತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ.
ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಎಲ್ಲವನ್ನ ರೆಡಿ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ಹಾಗೆ ಒಂದು 3 ಟೊಮೊಟೊ ತಗೊಂಡಿದ್ದೀನಿ. ತರಕಾರಿಗಳು ನಿಮ್ಗೆ ಏನೇನು ಬೇಕು ತಗೋಬಹುದು. ಬಟಾಣಿ, ಕಡಲೆಕಾಯಿ, ಬೀನ್ಸು, ಕ್ಯಾರೆಟು, ಕರ್ಬೇವಿನ ಸೊಪ್ಪು. ಇದ್ರ ಜೊತೆಗೆ ನೀವು ಆಲೂಗೆಡ್ಡೆ, ಸೀಮೆ ಬದನೆಕಾಯಿ ಎಲ್ಲವನ್ನು ಹಾಕೋಬಹುದು. ಹಾಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಬಿಸಿಬೇಳೆಬಾತ್ ಪೌಡರ್. ನಂತರದಲ್ಲಿ ಅಕ್ಕಿ. ಅಕ್ಕಿ ನಾನು ಎಷ್ಟು ತಗೊಂಡಿದ್ದೀನಿ ಅಂತ ಈಗ ಹೇಳ್ತೀನಿ ನೋಡಿ. ಬೇಳೆನ ನೀವು ಎಷ್ಟು ತಗೊಂಡಿರ್ತೀರಾ ಅಕ್ಕಿನೂ ಅಷ್ಟೇ ತಗೋಬೇಕು. ಸಮ ಪ್ರಮಾಣದಲ್ಲಿ ಅಕ್ಕಿ ಬೇಳೆ ತಗೊಂಡಾಗ ಬಿಸಿಬೇಳೆಬಾತು ತುಂಬ ರುಚಿಯಾಗತ್ತೆ. ನಾನಿಲ್ಲಿ ತೊಗರಿಬೇಳೆ 1 ಲೋಟ ತಗೊಂಡಿದ್ದೀನಿ, ಹೆಸರು ಬೇಳೆ ಇದನ್ನು ಅರ್ಧ ಲೋಟ ತಗೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ಇವಾಗ 1.5 ಲೋಟ ನಾನು ಬೇಳೆ ತಗೊಂಡಿದ್ದೀನಿ ಪೂರ ಸೇರಿ. ಅದು 1.5 ಲೋಟನೇ ನಾನು ಅಕ್ಕಿ ತಗೊಂಡಿದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿ ತಗೊಂಡಿದ್ದೀನಿ, ಯಾಕಂದರೆ ಇದು ಚೆನ್ನಾಗಿ ಗಂಜಿ ಬೀಳತ್ತಲ್ವ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಣ್ಣ ಅಕ್ಕಿ ಹಾಕಿದ್ರೆ ಅಕ್ಕಿನೇ ಬೇರೆ, ಹಾಗೆ ಅದ್ರದ್ದು ಫ್ಲೇವರ್ ತರಕಾರಿ ರಸನೇ ಬೇರೆ ಆಗಿಬಿಡತ್ತೆ. ಹಾಗೆ ನೀವು ಎಣ್ಣೆ ತಗೊಳ್ಳಿ, ಎಣ್ಣೆ ಅಥವಾ ತುಪ್ಪ. ನಾನು ಮೇಲ್ಗಡೆ ತುಪ್ಪ ಹಾಕ್ತೀನಿ. ಹುಣಸೆ ಹಣ್ಣಿನ ರಸ 1 ಕಪ್ಪು ಮೊದಲೇ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ಮೇಲ್ಗಡೆ ಗಾರ್ನಿಷ್ಗೋಸ್ಕರ. ನಂತರದಲ್ಲಿ ಕೊಬ್ಬರಿ ಹಾಗೆ ಬೆಲ್ಲ, ಇದು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಕರಿಬೇವು, ಬ್ಯಾಡಗಿ ಹಾಗೆ ಸಾಸಿವೆ. ಇಷ್ಟೇ ಸಾಮಾನು ಬೇಕಾಗಿರೋ ಅಂಥದ್ದು. ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಫಟಾಫಟ್ ಅಂತ ಆಗ್ಬಿಡತ್ತೆ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನೋಡುವ. ಅಕ್ಕಿನ ತೊಳೆದು ನೆನೆ ಹಾಕೊಂಡಿದ್ದೀನಿ, ಚೆನ್ನಾಗಿ ನೆನಿಲಿ. ಇವಾಗ ಒಂದು ಕುಕ್ಕರ್ಗೆ ಏನೇನು ಹಾಕೋಬೇಕು ಅಂದರೆ ತೊಳೆದಿರುವಂತಹ ಬೇಳೆ ನೋಡಿ ಉಪ್ಪು ಹಾಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಹಾಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ನೋಡಿ ಹಾಕೋತೀನಿ. ಹಾಗೆ ಟೊಮೊಟೊ, ಈರುಳ್ಳಿ, ನಂತರದಲ್ಲಿ ತರಕಾರಿ. ಒಬ್ಬೊಬ್ಬರು ಟೊಮೊಟೊ ಈರುಳ್ಳಿನ ಆಮೇಲೆ ಹಾಕ್ತಾರೆ, ತರಕಾರಿ ಅಕ್ಕಿ ಎಲ್ಲ ಒಟ್ಟಿಗೆ ಹಾಕ್ತಾರೆ. ಬಟ್ ನಾನಿಲ್ಲಿ ಯಾವ ರೀತಿ ಮಾಡ್ತೀನಿ ನನ್ನ ಸ್ಟೈಲಲ್ಲಿ ಆ ರೀತಿ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಇದಿಷ್ಟಕ್ಕೆ ನೀರು ಹಾಕಿ ಇದನ್ನು ಒಂದು 3 ವಿಷಲ್ ಬರ್ಸ್ಕೊತೀನಿ. ಇಷ್ಟೇ ಸಾಮಾನು, ಇಷ್ಟಕ್ಕೆ 3 ವಿಷಲ್ ಬರ್ಸ್ಕೊತೀನಿ.
ಇದು ವಿಷಲ್ ಬಂದು ಒಂದು ಕಡೆ ಇನ್ನೊಂದು ಅದು ಅಕ್ಕಿಯೆಲ್ಲ ಬೇಯಿಸ್ಕೊಂಡು ರೆಡಿ ಮಾಡ್ಕೊಬಿಟ್ರೆ ಫಟಾಫಟ್ ಅಂತ ರೆಡಿ ಆಗಿಬಿಡತ್ತೆ. ಸೊ ಟೈಮ್ ಬಂದು ನೀವು ನೋಡಬಹುದು, 7 ಗಂಟೆ 3 ನಿಮಿಷ. ಎಷ್ಟೊತ್ತು ಇದು ಮಾಡೋದಕ್ಕೆ ಟೈಮ್ ತಗೊಳತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಬೇಗ ಆಗತ್ತೆ ಎಲ್ಲ ರೆಡಿಯಾಗಿದ್ದರೆ. ಸೊ ಬನ್ನಿ ಹಾಗಿದ್ರೆ ವಿಷಲ್ ಮುಚ್ಚಳ ಹಾಕಿ 3 ವಿಷಲ್ ಬರ್ಸ್ಕೋತೀನಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಹಿಡ್ಕೊಳ್ಳಿ, ಅದಕ್ಕೆ ಎಣ್ಣೆ ಹಾಕೊಳ್ಳಿ. ಒಬ್ಬೊಬ್ಬರು ಇದಾದಮೇಲೆ ಕೊನೇಲಿ ಒಗ್ಗರಣೆ ಹಾಕ್ತಾರೆ. ನಾನು ಸೀದಾ ಒಗ್ಗರಣೆನೇ ಫಸ್ಟ್ ಹಾಕಿ ಆಮೇಲೆ ಮಾಡ್ತೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತೀನಿ. ಇದು ಸಣ್ಣ ಸಾಸಿವೆ ಆಗಿರೋದ್ರಿಂದ ಕಣ ಕಣದಲ್ಲೂ ಇರುತ್ತೆ, ಹಾಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ, ಒಂದು 4 ತಗೊಂಡಿದ್ದೀನಿ, ಇದನ್ನು ಸಹ ಹಾಕ್ತೀನಿ. ಹಾಗೆ ಕರಿಬೇವಿನ ಸೊಪ್ಪು. ಇದು ಫ್ರೈ ಮಾಡ್ಕೊಳ್ಳೋಣ. ಆಗಲೇ ಘಮ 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 ಅಂತಿದೆ. ಇವಾಗ ಖಾರದ ಪುಡಿ ನೀವು ಅಳತೆ ನೋಡಿ ಹಾಕೊಳ್ಳಿ. ನಾನಿಲ್ಲಿ 1 ಕಪ್ಪಷ್ಟು ಹಾಕ್ತೀನಿ, ಆಮೇಲೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದನ್ನ ಎಣ್ಣೆಯಲ್ಲಿ ಹುರ್ಕೋಬೇಕು. ಕಲರ್ಫುಲ್ಲಾಗಿದೆ. ನಂತರದಲ್ಲಿ ಇವಾಗ ಅಕ್ಕಿನ ತೊಳೆದು ಇಟ್ಕೊಂಡಿರ್ತೀವಲ್ವ ನೀರು ಸಮೇತ, ಅದನ್ನು ಹಾಕೊಳ್ಳಿ. ಆದರೆ ಫಸ್ಟು ನೀರು ಹಾಕ್ಬಿಡ್ತೀನಿ. ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕಿದ್ರೆ ಬೇಗ ಬೇಯತ್ತೆ. ಸೊ ಇವಾಗ ಹಾಕಿದ್ರೆ ಅಕ್ಕಿ ಬೇಯೋದಿಲ್ಲ. ಇದು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ, ನೋಡಿ ಹಾಕೊಳ್ಳಿ. ಇದಕ್ಕೇನು ಉಪ್ಪು ಹಾಕಬೇಕು, ಮೊದಲೇ ತರಕಾರಿಗೂ ಉಪ್ಪು ಹಾಕಿದ್ದೀವಿ, ಇದು ನೀರಿರತ್ತೆ. ನೋಡಿ ಅಂದಾಜ್ ಮೇಲೆ ಹಾಕೊಳ್ಳಿ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನೂ ಆಗೋದಿಲ್ಲ. ಇದು ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದೀತಾ ಇದೆ. ಇಂಥ ಟೈಮಲ್ಲಿ ಹುಣಸೆ ರಸ ಒಂದು ಬೌಲಷ್ಟು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೂ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಕಲರ್ ನೋಡಬಹುದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದೇ ಮನೇಲಿ ಮಾಡುವ ಒಂದು ಸ್ಪೆಷಾಲಿಟಿ, ಫ್ಲೇವರ್ ಮನೆಯೆಲ್ಲ ತುಂಬ್ತಿದೆ. ಸೊ ಪಕ್ಕದ ಮನೆಯವರು ಸಹ ಬಂದು ಕೇಳಬೇಕು, ಏನು ನಿಮ್ಮ ಮನೇಲಿ ಬಿಸಿಬೇಳೆ ಭಾತ ಅಂತ. ಆ ಥರ ಘಮ ಘಮ ಅಂತಿದೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋತೀನಿ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ಇದು ಕುದಿ ಬರಲಿ, ಆಮೇಲೆ ಅಕ್ಕಿ ಹಾಕೋಣ. ಇವಾಗ ಇಷ್ಟು ಕುದಿ ಬಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಅಕ್ಕಿನ ಸೇರಿಸ್ಕೊಬಿಡೋಣ.
ಮೊದಲೇ ಹೇಳಿದ ರೀತಿ 1.5 ಲೋಟದಷ್ಟು ಅಕ್ಕಿ. ಇದು ಚೆನ್ನಾಗಿ ಬೇಯಬೇಕು, ಉಪ್ಪು ಖಾರ ಹಿಡಿಬೇಕು. ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ, ಆಮೇಲೆ ತೋರಿಸ್ತೀನಿ. ಇವಾಗ ಪರ್ಫೆಕ್ಟಾಗಿ ಬೆಂದಿದೆ, ನೋಡಬಹುದು. ಈ ಹದದಲ್ಲಿ ಬೇಯಬೇಕು. ಇವಾಗ ಇದಕ್ಕೆ ತರಕಾರಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ತರಕಾರಿ ಬೆಂದಿರಬೇಕು 3 ವಿಷಲ್ಗೆ, ಯಾಕಂದರೆ ಒಂದಕ್ಕೊಂದು ನೀಟಾಗಿ ಹಾಕ್ಬೇಕಲ್ವ, ಆ ರೀತಿ. ಇದು ಬೇಳೆ ಬೇಳೆ ಥರ ಬೇಯಿಸ್ಕೊಬಿಡ್ತಾರೆ, ಇದನ್ನು ಅಕ್ಕಕ್ಕಿ ಥರ ಬೇಯಿಸ್ಕೊಬಿಡ್ತಾರೆ. ಆವಾಗ ಒಂದಕ್ಕೊಂದು ಹೊಂದೋದಿಲ್ಲ, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇದು ಪರ್ಫೆಕ್ಟಾಗಿದೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಬೆಂದು ಇನ್ನೊಂದು ಸ್ವಲ್ಪ ಹೊಂದಾಣಿಕೆ ಆದಮೇಲೆ ಇದೇ ಗಟ್ಟಿ ಆಗತ್ತೆ. ಇನ್ನೂ ಚೆನ್ನಾಗಿ ಇದು ಕುದಿ ಬರಬೇಕು. ಇದೆಲ್ಲ ನೀಟಾಗಿ ಕುದಿ ಬಂದರೆ ರೆಡಿ ಆಯಿತು ಅಂತ ಅರ್ಥ. ಇವಾಗ ಪರ್ಫೆಕ್ಟ್ ಆಗಿರುವಂತಹ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಇದು ಆರಿದ್ರೆ ಗಟ್ಟಿಯಾಗತ್ತೆ, ಟೆನ್ಷನ್ ಮಾಡ್ಕೋಬೇಡಿ. ಇವಾಗ ನೀವು ಕೊಬ್ಬರಿ ಹಾಗೆ ಬೆಲ್ಲ ಇದನ್ನು ಹಾಕಿ ಮೇಲೆ ಇದು ಹಾಕಲೇಬೇಕು. ಆದರೆ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಹಾಕೋಬಹುದು, ಬೇಡ ಅಂದರೆ ಬೇಡ. ನಾನು ಹಾಕ್ತೀನಿ ಫ್ಲೇವರ್ಗೋಸ್ಕರ, ತುಂಬ ಚೆನ್ನಾಗಿರುತ್ತೆ. 1 ಸ್ಪೂನ್ ತುಪ್ಪ ಹಾಕ್ತೀನಿ. ನೀವು ಆಮೇಲೆ ನೀವು ಸರ್ವ್ ಮಾಡ್ಕೊಂಡಾಗ ತಿನ್ನಬೇಕಿದ್ರೆ ಹಾಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ರೆಡಿ ಆಯಿತು ಬಿಸಿಬೇಳೆಬಾತು. ಪರ್ಫೆಕ್ಟಾಗಿ ಘಮ ಘಮ ಅಂತಿದೆ, ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಇವಾಗ ಹಾಕ್ಕೊಂಡು ತಿನ್ನೋಣ, ರೆಡಿಯಾಗಿದೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಬಿಸಿಬೇಳೆಬಾತ್ ಪೌಡ್ರು ಮಾಡೋದು ಹೇಗೆ ಅಂತ ಕೊಟ್ಟಿರ್ತೀನಿ. ಹೋಮ್ ಮೇಡ್ ಬಿಸಿಬೇಳೆಬಾತ್ ಹಾಗೆ home made bisibelebath powder. Thank you for watching. Bye.